ನಮ್ಮ ಅಪ್ಪಗ ನಾ ಏನ್ ಹೇಳಲ್ರಿ ಗೌಡ್ರ, ಆದ್ರ ಡೌಟ್ ಬರ್ತೈತ್ರಿ ನಮ್ಮ ಅಪ್ಪಗ್ರಿ. ನೀವು ಹಗ್ಲಂಗ್ಲ ಮನಿಗ್ ಬರೋದು, ನೀವು ನಮ್ ನೋಡ್ ನಗೋದು, ನಾ ನಿಮ್ ನೋಡ್ ನಗೋದು, ಇದೆಲ್ಲಾ ಲವ್ ಚಾಲೂ ಆದ್ಬೇಕ ಆಗ್ತೈತ್ರಿ. ನಮ್ಮ ಅಪ್ಪಗ್ ಡೌಟ್ ಬರ್ತೈತ್ರಿ. ನಮ್ಮ ಅಪ್ಪ ಬೈತಾನ್ರಿ, ನಾವ್ ಅಲ್ರಿ.
ಏ ಕರಿ ಕೌಜ್ಗ ಒಂದ್ ಸ್ವಲ್ಪ ಬಾಕ್ಲ ಬಡಿ ಒಲೆ.
ಹಾ ರೀ. ಬಾ.
ನಾಲ್ಕು ದಿನ ಆಯ್ತು ಇನ್ನ ತನ ಹೊಲಕ್ಕೆ ಬಂದೇ ಇಲ್ಲಕಿ.
ಹಾ ರೀ.
ಏನ್ ಮಾಡ್ತಾಳ ನೋಡು ಮನ್ಯಾಗ.
ನಿಂದ್ರಿ.
ಯಾರ್ ಬಿಡತ್ತಾರ ಇಷ್ಟೊಂದ್ ಬಗ್ಲ? ಯಾರ್ ಬಿಡತ್ತಾರ ಇಷ್ಟ? ಅವು ಗೌಡ್ರ ಗೌಡ್ರ ಇಲ್ಯಾಕ್ ಬಂದಿರಿ? ಹಿಂಗ್ ಬಂದ್ರ ಆಜು ಬಾಜು ಮಂದಿ ಏನ್ ತಿಳ್ಕೊತಾರಿ?
ಆಜು ಬಾಜು ಮಂದಿ ಏನ್ ತಿಳ್ಕೊತಾರ ನೋಡ. ನಾಲ್ಕು ದಿನ ಆಯ್ತು ನೀ ನನ್ನ ಕೆಲ್ಸಕ್ಕೆ ಬಂದಿಲ್ಲ ಹೊಲಕ್ಕೆ. ಹಾ, ಅಲ್ಲಿ ಯಾರು ಮಾಡ್ಬೇಕು ಕೆಲಸ ಹೊಲದಾಗ? ನಿಂದ ಜೀವ ನೆನಸ್ ನನಗೆ, ಅದಕ್ಕೆ ಮನಿತನ ಬಂದಿನ.
ಹಂಗೇನ್ ಇಲ್ರಿ ಗೌಡ್ರ, ಬರ್ತೀನ್ರಿ. ಮನ್ಯಾಗ ಬಾಳ್ ಕೆಲಸ ಇತ್ರಿ, ಅದಕ್ಕ ಬರಕ್ ಆಗ್ಲಿಲ್ರಿ. ನೀವ್ ಮುಂದ್ ಹೋಗ್ರಿ, ನಿಮ್ ಹಿಂದಿಂದನ ಬರ್ತೀನಂತ್ರಿ. ಬಂದ್ ಯಾರ ನೋಡ್ರ ಮತ್ ತಪ್ಪ್ ತಿಳ್ಕೊತೈತಿ. ನೀವ್ ಹೋಗ್ರಿ ಗೌಡ್ರ, ಬರ್ತೀನ್ರಿ.
ಅಲ್ಲ, ಮನಿತನ ಬಂದೀನಿ, ಮನ್ಯಾಗ ಕರ್ಸಿ ಒಂದ್ ಸ್ವಲ್ಪ ಚಾಗಿ ಕುಡ್ಸೋದು ಏನ್ರ ಐತಲ್ಲ. ಗೌಡ ಅದೇನ, ಗೌಡಾಗಿ ನೀ ಮನಿತನ ಬಂದೀನಿ.
ಹಂಗೇನಿಲ್ರಿ ಗೌಡ್ರ, ನಿಮ್ಗ್ ಒಳಗ್ ಕರಿತಿದ್ನ ಕರೆ ರೀ. ಮತ್ ಯಾರ ಬಂದ್ರಂದ್ರ ಏನ್ ಮಾಡೋದ್ರಿ? ಮತ್ ತಪ್ಪ್ ತಿಳ್ಕೊತಾರಿ, ಅದಕ್ಕ ಬ್ಯಾಡ್ರಿ. ನೀವ್ ಹೋಗ್ರಿ, ನಾ ಬರ್ತೀನಂತ್ರಿ.
ಬಾಯಿ, ನಿನಗೆ ಏನು ತಿಳಿಯಲ್ಲ. ನಮ್ ಗೌಡ ಇಲ್ಲಿ ಮಠ ಬಂದ ನಿಮ್ ಮನಿತನ ಕರ್ಯಾಕ. ಇವತ್ತ ಹಬ್ಬ ಬೇರೆ ಐತಿ, ಬನ್ನಿ ಕೊಡೋದು. ಒಳಗ್ ಕೂತು ಬನ್ನಿ ಎತ್ ಕುಡಕ್ ಆಗಲ್ಲೇನ? ಚಾಗಿ ಮಾಡಕ್ ಆಗಲ್ಲ?
ಹೌದ್ರಿ, ಇವತ್ ಬನ್ನಿ ಕೂಡ ಹಬ್ಬ ಐತ್ರಿ ಇವತ್ತ. ನನಗ್ ಗೊತ್ತೇ ಇರ್ಲಿಲ್ಲ ನೋಡ್ರಿ. ಅದ ಅನ್ಕೊಂಡೇರಿ, ನಮ್ಮ ಅಪ್ಪ ತಂದ್ ಇಟ್ಟಿದ್ದಾರಿ ಮನ್ಯಾಗ. ಇದ್ಯಾಕ್ ತಂದಿಟ್ಟಾರ ಅಂತ ಅನ್ನತಿದ್ದಾರಿ. ಅವ್ರು ನಮ್ಮ ಅಪ್ಪನು ಹೇಳಿಲ್ಲ ನೋಡ್ರಿ. ಒಂದ್ ಎರಡ್ ನಿಮಿಷ ನಿಲ್ರಿ, ತಗೊಂಬರ್ತೀನಿ. ಇಲ್ಲೇ ಇಟ್ಟ ನಮ್ಮ ಅಪ್ಪ ತಂದ್ರಿ.
ಕರಿ ಕೌಜ್ಗ, ಇವತ್ತು ಬನ್ನಿ ಹಬ್ಬಿದ್ದದ್ ನನಗೆ ನೆನಪಿಲ್ಲಲ್ಲ ಒಲೆ.
ಹಾ ರೀ. ಇವತ್ತು ಬನ್ನಿ ಕೂಡ ಹಬ್ಬ ಐತ್ರಿ ಗೌಡ್ರ.
ಭಾರಿ ನೆನಪು ಮಾಡಿ ನೋಡ್ಲೆ.
ಹಾ ರೀ.
ಬನ್ನಿ ಕೊಡ್ತೀನಿ ಅಂತ ಹೇಳಲೆ.
ಹಾ ರೀ.
ಏನ್ ನಾ ಆಕಿನ ಕಾಲು ಬೀಳೋದಾದಿತ್ತು, ಏನು ಆಕಿ ನನ್ನ ಕಾಲು ಬೀಳ್ತಾಳೆ, ಯಾರಿಗೆ ಗೊತ್ತ.
ಏನ್ ಮಾಡ್ತೀರಿ ನೋಡ್ರಿ.
ತಂದ್ರಲ್ಲಿ ಬನ್ನಿ.
ತಗೋರಿ ಗೌಡ್ರ, ನಾವು ನೀವು ಬಂಗಾರಂಗಿರೋನಂತ್ರಿ.
ನಾವು ನೀವು ಬಂಗಾರ ಹಂಗಿರೋಣತ್ತ.
ಹಾ
ಹಾಂ, ಅಂದಂಗೆ ಇವತ್ತು ಬನ್ನಿ ಬಿದ್ದಿದ್ದು ನನಗೆ ನೆನಪಿದ್ದಿಲ್ಲ ನೋಡು. ನಮ್ಮ ಕರಿ ಕೌಜಿಗೆ ನೆನಪು ಮಾಡ್ದ ನನಗೆ.
ಹ್ಮ್ ಹೌದ್ರಿ, ನಮಗೂ ನೆನಪೇ ಇರ್ಲಿಲ್ಲ ನೋಡ್ರಿ. ನಮ್ಮ ಅಪ್ಪ ತಂದ್ ಇಟ್ಟಿದಾರಿ.
ಹಾಂ ಹಾಂ,
ಯಾಕ್ ತಂದಿಟ್ಟಾನ ಅಂತ ನಂಗ ಡೌಟ್ ಇತ್ರಿ. ನೀವ್ ಹೇಳೋಣ ಗೊತ್ತಾಯ್ತ್ ನೋಡ್ರಿ.
ಇವತ್ತೇನು ಬಂಗಾರದಂಗೆ ಮಿಂಚಲತ್ತಿಲ್ಲ ನೀವು ಒಟ್ಟ.
ಏ ಹಂಗೇನಿಲ್ರಿ ಗೌಡ್ರ, ದಿನ ಇರಂಗ ಅದಿನ್ರಿ.
ಹ್ಞೂ, ಭಾಳ ಚಂದ ಕಾಣತ್ತೆ ನೋಡು. ಕೌಜು ಕೊಡಲ್ಲ ಏನು ಬನ್ನಿ?
ಏ ಕೊಡ್ತೇನೆ ತಗೋರಿ. ನಾವು ನೀವು ಬಂಗಾರ ಹಂಗಿರೋಣಂತ್ರಿ.
ಹಾ ರೀ, ಆಯ್ತು ಹೇಳ್ರಿ.
ಕಾಲು ಬೀಳು ಅವ್ರದ್ದು.
ನಾ ಕಾಲ್ ಬೇಕು ಬೇಕ್ರಿ.
ಮತ್ತೆ ನನ್ನ ಕಾಲು ಬೀಳ್ತಿ?
ಇಲ್ಲ ಇಲ್ಲ ಇಲ್ಲ, ಬ್ಯಾಡ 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 ಬೇಡ,
ಇಲ್ಲ ಇಲ್ಲ ಹೇಳ್ರಿ, ಬೀಳ್ತೀನಿ ರೀ.
ಚಂದ ಬೀಳು ಒಲೆ.
ಅಯ್ಯೋ ಇಲ್ಲ, ಬೀಳ್ತೀನಿ ರೀ.
ಇರ್ಲಿ ಇರ್ಲಿ ಹೇಳ್ರಿ. ಬ್ಯಾ ಬ್ಯಾಡ ಬ್ಯಾಡ ಬೇಡಪ್ಪ, ಸಾಕ್.
ಹ್ಞೂ, ಮತ್ತು ನಂದು ಬೀಳಲ್ಲ.
ನಮ್ ಗೌಡ್ ಹೇಳಿದ್ರಂತ ತಿಕ್ಕೋರಿ, ಮಳಿನೇ ಬರ್ಸಿ ಬಿಡ್ತಾರ್ರಿ. ಅವ್ರು ಹೇಳಿದ ಮಾತು ಕೇಳ್ಬೇಕ್ರಿ ನಾವು ಒಟ್ಟ.
ಹಾ.
ಹ್ಞೂ, ನಂದು ಬೀಳು ಒಲೆ.
ನಿಮ್ದ್ರಿ?
ಹ್ಞೂ, ಮತ್ತೆ ಹಾಂ, ಒಳ್ಳೇದಾಗ್ಲಿ.
ಆಯ್ತು ರೀ, ತಗೋರಿ. ಹಾ.
ರೀ
ಅಂದಂಗ ಬಂಗಾರ ಭಾಳ ತುಟ್ಟಾಗೈತಿ ಈಗ.
ಹೌದ್ರಿ.
ಏನು ಚಂದಾಗಿ ಇಟ್ಕೋ ಇದು, ಮತ್ತೆ ಯಾರಿಗಾರ ಕೊಡಕ್ಕೆ ಬರ್ತೈತಿ. ಹಾಂ, ಈಗ ಕೆಲ್ಸಕ್ಕೆ ಯಾವಾಗ ಬರ್ತೀನಿ?
ಏ ನೀವು ಮುಂದ್ ಹೋರಿ, ನಾ ನಿಮ್ ಹಿಂದಿಂದ ಬರ್ತೀನಂತ್ರಿ.
ತಪ್ಪಿಸ್ಬೇಡ, ನಿಂದೆ ಹದಿ ಕಾಯ್ಕೊತ
ಹಾ.
ಈಗ ಬಂದ್ ಬಿಡ್ಬೇಕಿಲ್ರಿ?
ಕೂತಿರ್ತೀನಿ.
ಏ ಮಂದಿ ಏನ್ರ ತಪ್ಪ ತಿಳ್ಕೊತಾರ, ನೀವು ಮುಂದ್ ಹೋರಿ. ಮತ್ ಬರ್
ತಪ್ಪ ಯಾಕೆ ತಿಳ್ಕೊತಾರೆ ಮಂದಿ? ಗೌಡದಿನ ಗೌಡ.
ನೀವು ಯಾರ ಮನೆಗೆ ಹೋಗಂಗಿಲ್ರಿ ಗೌಡ್ರ. ಒಮ್ಮೆ ಸಡನ್ಲಿ ನಮ್ ಮನಿಗ್ ಬಂದ್ರಿ ತಿಳ್ಕೊಳಂಗಿಲ್ರಿ ತಪ್ಪ. ನಮ್ ಮನಿಗ್ ಬರಂಗಿಲ್ಲ, ಈಕಿನ ಮನಿಗೆ ಯಾಕೆ ಹೋಗ್ತಾರಿ ಇವ್ರು ಗೌಡ್ರ ಅಂತಂದ್ರಿ.
ಹಾ ಹೌದು ಹೌದ್ರಿ.
ನೋಡು, ನಾ ಭಾಳ ಮಂದಿ ಮನೆಗೆ ಹೋಗ್ತೀನಿ, ಯಾರೂ ತಪ್ಪು ತಿಳ್ಕೊಂಡಿಲ್ಲ.
ಹಾ,
ಏನು
ನಮ್ ಮನಿಗ್ ಬಂದ್ರ ಗ್ಯಾರಂಟಿ ತಪ್ಪ ತಿಳ್ಕೊತಾರಿ. ನೀವು ಮುಂದ್ ಮುಂದ್ ಹೋರಿ, ನಾ ಬರ್ತೀನ್ರಿ ಹಿಂದಿಂದ.
ಹಂಗ ಬರ್ತಿಲ್ಲ?
ಹಾ ಬರ್ತೀನಿ.
ನಿಂದೆ ಹಾದಿ ಕಾಯ್ತಿರ್ತೀನಿ ನಾನು, ಜಲ್ದಿ ಬಾ.
ಹ್ಞೂ ಹ್ಞೂ ಹಾ ಜಲ್ದಿ ಬರ್ತೀನಿ.
ಬರ್ಲೆ?
ಹಾ ಹೌದು, ಈ ಗುದ್ದಪ್ಪ ಸಾವ್ಕಾರ ನಮ್ಮ ಮನಿ ಕಡೆ ಯಾಕೆ ಬಂದಾನ? ಅದು ಹಬ್ಬದ ದಿನ ಯಾರ ಮನೆಗೆ ಹೋಗ್ಲಾರ್ದವ ನನ್ ಮನಿಗ್ ಬಂದಾನ. ಏನ್ ಇರ್ಬೇಕ್ ಕೆಲಸ ನನ್ ಕಡೆ? ಎಂದೂ ಕೇಳಾಗ ಇದೇನ್ ಒಂದ ಸಲ ತಪ್ಸಿಲ್ಲ ಅವ್ರ ಹೊಲಕ್ ಹೋಗೋದು, ಬಾಳ ಸಲ ತಪ್ಸೀನಿ. ಆದ್ರೆ ಈ ಸಲ ಬರೀ ಒಂದ ದಿನ ತಪ್ಸಿದ್ಕ ಮನಿ ತಕ ಹುಡ್ಕ್ಯಾಡ್ಕೊತ ಬಂದಾನ. ಬಾಳ ದಿನ ಆಯ್ತು ಬಾಳ ದಿನ ಆಯ್ತು ಅನ್ನಕತ್ತಾನ. ನಾ ಬಾಳ ದಿನ ಅನ್ನಕ ನಾ ಎಷ್ಟ್ ದಿನಾರ ಬಿಟ್ಟೇನಿ, ಬರೀ ಒಂದ್ ದಿನ ಬಿಟ್ಟೇನಿ ಹೊಲಕ್ ಹೋಗೋದು, ಅದು ಮನ್ಯಾಗ ಕೆಲಸ ಐತಂದ. ಈ ಯಾಕೋ ಗುದ್ದಪ್ಪ ಸಾವ್ಕಾರ ಬರ್ತಾ ಬರ್ತಾ ಬಾಳ ಮಾಡಾಕತ್ತಾನ. ಏನೋ ಇದ್ದಂಗ ಕಾಣ್ತೈತಿ ಒಂದ್ ಒಳಗಿನ ಪುಟ್ಟ, ನನಗೂ ತಿಳಿವಲ್ತ. ಎಲ್ಲಾರು ಹೆಂಗಸರು ಎಷ್ಟೋ ಸಲ ಒಂದ್ ವಾರ ಗಂಟ್ಲೆ ತಪ್ಪಿಸ್ತಾರ, ಅವ್ರ ಮನಿಗ್ ಹೋಗಿ ನಿಂದ್ರಂಗಿಲ್ಲ ಇವ, ನನ್ ಮನಿಗೆ ಬರ್ತಾನ. ಹೋಗ್ರಿ ಅಂದ್ರು ಒಟ್ಟ ಹೋಗಕ್ ರೆಡಿ ಇಲ್ಲ, ಇಲ್ಲೇ ಬಾಗಲ್ದಾಗ ನಿಂತ್ ಬಿಡ್ತಾನ. ಏನೈತಿ ತಿಳ್ಕೊಬೇಕಾಗೈತಿ ನಾನು. ಮತ್ ಎಲ್ಲಿಗೆಲ್ಲ ಬಂದ್ಗಿದ್ದಾನ, ಪಟ್ನ ಹೋಗೋದ್ ಚಲೋ. ಹೋಗಿ ಏನಂಬುದ್ ತಿಳ್ಕೊಂಡ ಬರ್ತೇನೆ ನಾನು. ಬರ್ಬ್ಯಾಡ ಅಂದ್ರು ಮನಿ ಕಡೆ ಬರ್ತಾನ ಈ ಗೌಡ. ಏನ್ ವಿಷಯ ಅಂದ್ರುನು ಅದನ್ನು ಹೇಳಕ್ ರೆಡಿ ಇಲ್ಲ. ಹೊಲ್ ಕಡೆ ಬಾ, ಕೆಲಸ ಯಾರ್ ಮಾಡ್ಬೇಕತ್ತಾನ. ಬರೇ ಒಂದ್ ದಿನ ಬಿಡದಕ್ಕ ಈ ತರ ಮಾಡ್ತಾನ ನೀವು ಗೌಡ. ಎಲ್ಲಾರ್ಗಿ ಹಂಗ ಮಾಡ್ಬೇಕಲ್ಲ. ಇವತ್ ಎರಡ್ರಾಗ ಒಂದ್ ಆಗಬೇಕ. ನನಗ್ ಮನಿ ಕಡೆ ಯಾಕ್ ಬರ್ತಾನ, ಇವ್ನ ಮನಸ್ನಾಗ ಏನೈತಿ ತಿಳ್ಕೊಂಡ ತಿಳ್ಕೊತೇನಿ ಇವತ್ತ. ಇವತ್ ಬಿಡೋದನೇ ಇಲ್ಲ.
ಗೌಡ್ರ ಆಕಿ ಬರಾತಾಳ ನೋಡ್ರಿ.
ಹಾಂ, ಹೌದಲ್ವಲೇ?
ಹಾ ನಿಮ್ಗೆ ಹೇಳ್ದೆ ರೀ ಮನಿತನ ಹೋಗೊಂಡ್ ಬ್ಯಾಡತ್ತ.
ಏನು ಸಿಟಿಗರ್ ಬರ್ತಾಳೆ ಏನಕ್ಕೆ?
ಹ್ಞೂ ರೀ.
ಗೌಡ್ರ ಕೆಲ್ಸಕ್ ಬಾ ಅಂದಿದ್ರಿ ಹೊಲ ಕಡೆ, ಮತ್ ಬಂದೇನ್ರಿ. ಮತ್ ಯಾರು ಕೆಲ್ಸ ಮಾಡೋರು ಇಲ್ಲ ಏನ್ರಿ ಇಲ್ಲಿ?
ಯಾರೂ ಇಲ್ಲ ತಿಳಿ ನಾನು ನಿಮ್ಮ ಮನಿತನ ಬಂದೀನಿ ನಿನಗೆ ಕರ್ಯಾಕ. ನೋಡಿ ಇಲ್ಲಿ ಕೆಲ್ಸದವ್ರು ಯಾರೂ ಇಲ್ಲ ಇವತ್ತು. ಅಲ್ಲಿ ಸೂರ್ಯಪಾನ ಎಲ್ಲ ಒಣಗಿ ನಿಂತೈತಿ, ಅದೆಲ್ಲ ಕಿತ್ತಬೇಕು. ಮತ್ತು ಇಲ್ಲೆಲ್ಲ ಕಾಲಾಗೆಲ್ಲ ಕಸ ಆಗೈತಿ, ಅದೆಲ್ಲ ಸ್ವಚ್ಛ ಮಾಡ್ಬೇಕು. ಯಾರು ಮಾಡೋರು ನಿನಗೆ ಬಿಟ್ಟು?
ಹೂವ ಹಂಗಂದ್ರ ಗೌಡ್ರ ಅಷ್ಟೆಲ್ಲಾ ಕೆಲ್ಸನ ಒಬ್ಬಾಕಿನ ಮಾಡ್ಬೇಕ್ರಿ. ಮತ್ತ ಉಳ್ಕಿದ ಆಳ್ಗಳು ಎಲ್ದಾರಿ? ಅವ್ರನ್ನು ಕರ್ಸ್ರಿ, ಒಟ್ರು ಕೂಡ ಮಾಡ್ತೇವ್ರಿ. ನನ್ ಒಬ್ಬಾಕಿಗೆ ಆಗೋದಿಲ್ಲ ನೋಡ್ರಿ ಗೌಡ್ರ ಅಷ್ಟೆಲ್ಲಾ ಕೆಲ್ಸ ಮಾಡಾಕ್ರಿ.
ಏ ಬಾಯಿ, ನಮ್ ಗುದ್ದಪ್ಪ ಸಾವ್ಕಾರ ಯಾ ಆಳಿಗೂ ಯಾರಿಗೆ ಕರ್ದಿಲ್ಲ. ನಿನ್ಗ ಒಬ್ಬಾಕಿಗೆ ಕರ್ದಾರಂದ್ರ ಸ್ವಲ್ಪ ವಿಚಾರ ಮಾಡಿ ಎದಕ್ ಕರ್ದಾರ.
ಏನ ನಿಮ್ ಗುದ್ದಪ್ಪ ಸೌಕಾರ ನಂಗ್ ಒಬ್ಬಾಕಿಗೆ ಕರ್ದಾನ? ಯಾರಿಗ ಕರ್ದಿಲ್ಲ ಗೌಡ್ರ? ನಾ ಏನ್ ಅಂತ ಕೇಳ್ ಮಾಡೇನ್ರಿ ನಿಮಗ ಒಬ್ಬಾಕಿನ ಕರ್ಯಾಕ್ರ? ಇಷ್ಟೆಲ್ಲಾ ಕೆಲ್ಸ ನಂಗ್ ಒಬ್ಬಾಕಿಗೆ ಹಚ್ತೀರೇನ್ರಿ? ನಾ ಏನ್ ಮಾಡೇನ್ರಿ ನಿಮಗಂತದ? ಬರೇ ಒಂದ್ ದಿನ ತಪ್ಸಿ ನಟ್ಟಾರಿ ಕೆಲ್ಸ ಮಾಡೋದು, ಅಟ್ಟಕ್ಕ ನೀವು ಇಷ್ಟೆಲ್ಲಾ ಕೆಲ್ಸ ನನಗ್ ಒಬ್ಬಾಕಿಗೆ ಹಚ್ತೀರಿ. ಅವ್ರ ಉಳ್ಕಿದ ಆಳ್ಗಳು ಒಂದ್ ವಾರ ಗಂಟ್ಲೆ ಬಂದಿಲ್ರಿ, ಅವ್ರಿಗ್ ಹಚ್ಬೇಕ್ ನೋಡೋಣ್ರಿ. ನನಗಟ್ಟ ಹಚ್ತೀರಲ್ರಿ ನೀವು. ಕರ್ಸ್ರಿ ಅವ್ರಿಗೆ, ಒಟ್ರು ಕೂಡ ಮಾಡ್ತೇವ್ರಿ. ನನಗೇನ್ ಆಗೋದಿಲ್ಲ ಹೇಳ್ರಿ ಗೌಡ್ರ, ಒಬ್ಬಾಕಿಗೆ ರೀ.
ನಿನಗೆ ಒಬ್ಬಾಕಿಗೆ ಕೆಲಸ ಹಚ್ಚಲ್ಲ, ನಾನು ಮಾಡ್ತೀನಿ ಕೈ ಕೈದಾಗ ಕೆಲಸ ನಿನ್ನ ಕೈಯಾಗ. ಹಂಗೆ ನಮ್ಮ ಗಿಡ್ಡ ಅದನ್ನಲ್ಲ ಕರಿ ಕೌಜ್ಗ, ಇವನು ಮಾಡ್ತಿರ್ತಾನೆ ಕೆಲಸ. ಅಲ್ಲಿ ಇಬ್ರು ಕೂಡಿ ಕೆಲಸ ಮಾಡೋಣಂತ ನಿನಗೆ ಹೇಳ್ತೀನಿ ಬಾ. ಅಲ್ಲಿ ಹೆಂಗೆ ಕಿತ್ತೋದು, ಹೆಂಗೆ ಹರಿಯೋದು, ಮತ್ತು ಅವೆಲ್ಲ ಹತ್ತಿ ಅದು ಹೆಂಗೆ ಬಿಡಿಸೋದು, ಮತ್ತು ಅವೆಲ್ಲ ನೋಡ ಸೂರ್ಯಪಾನೆಲ್ಲ ಒಣಗ್ಯಾವು, ಅವೆಲ್ಲ ಕಿತ್ತನತ್ತ ಇಬ್ರು ಕೂಡಿ.
ಹಾ, ನೀವ್ ಕಿತ್ತೀರಿ?
ಹಾಂ, ನಾನು ಕಿತ್ತೀನಿ ನಿನ್ನ ಕೈಯಾಗ.
ಅಲ್ರಿ ಗೌಡ್ರ, ನೀವು ನೂರ ಎಂಟು ಮಂದಿಗೆ ಕೆಲ್ಸ ನೀವ್ ಹಚ್ತೀರಿ, ಅಂತದ್ರಾಗ ನನ್ ಕೈಯ ಕೆಲ್ಸ ನೀವ್ ಮಾಡ್ತೀರಿ?
ಅದ್ರಾಗೇನು ತಪ್ಪ? ಆಳುಗಳ ಕೈಯಾಗ ಮಾಡಿದ್ರೆ ಚಂದಾಗಿ ಬೆಳಿತೇವೆ ನಾವು.
ಹಾ,
ಆಳಾಗಿ ದುಡಿ ಅರಸನಾಗಿ ಉಣ್ಣು ತಂದೈತಿ, ಗೊತ್ತೈತಿಲ್ಲ? ನಾ ಆಳಾಗಿ ದುಡ್ದಲೇ ಇವತ್ತು ಅರಸಾಗಿನಿ.
ನನಗ್ ಯಾಕೋ ಡೌಟ್ ಬರತೈತ್ರಿ ಗೌಡ್ರ, ನಿಮ್ ಮನಸ್ನ್ಯಾಗ ಏನೋ ಐತ್ರಿ. ಹಿಂಗ್ಯಾಕ್ ಮಾಡಾಕತ್ತೀರಿ ನೀವ್ ಹೇಳ್ತೀರಿ ಇಲ್ರಿ?
ನನ್ನ ಮನಸ್ನಾಗ ಏನೂ ಇಲ್ಲ.
ಹಾ,
ನಾ ಹೇಳಿದ್ನಂದ್ರೆ ನೀ ಏನೂ ಬೈಬಾರ್ದು.
ಏ ನಾ ಯಾಕ್ ಬೈಲ್ರಿ ಗೌಡ್ರ, ನೀವು ನಿಮ್ ಸಲುವಾಗಿ ನಾ ಒಂದ್ ಹೊತ್ತು ಊಟ ಮಾಡ್ತೀನ್ರಿ ನಾ ಮನ್ಯಾಗ್ರಿ ನಾನ್.
ನಾ ಭಾಳ ದಿನ ಆಯ್ತು ನಿನಗೆ ಹೇಳ್ಬೇಕು ಹೇಳ್ಬೇಕತ್ತೀನಿ. ಹೇಳದ್ನಪ್ಪ ಅಂತಂದ್ರೆ ನೀ ಏನೂ ತಪ್ಪು ತಿಳ್ಕೊಳ್ಳಲಿಲ್ಲ.
ಏ ಇಲ್ರಿ ಗೌಡ್ರ, ನಾ ಯಾಕ್ ತಪ್ಪ ತಿಳ್ಕೊಳ್ರಿ, ಏನೈತಿ ಹೇಳ್ರಿ.
ಅಲ್ಲ, ನಾ ಭಾಳ ದಿನ ಆಯ್ತು ನಿನ್ನ ಕೆಲ್ಸಕ್ಕೆ ನೋಡಿ, ನೀ ಬರ್ತಿದ್ದಲ್ಲ ಕೆಲ್ಸಕ್ಕೆ, ಅದಕ್ಕೆ ನಿನ್ನ ಮ್ಯಾಗ ನನಗೆ ಮನಸ್ಸಾಗೈತಿ, ಮನಸ್ಸು ಮನಸ್ಸಾಗೈತಿ ಮನಸ್ಸು.
ಹಾ, ಏನಾಗಿತ್ರಿ? ಏನ್ರಿ ಗೌಡ್ರ, ನಿಮ್ ಸಂಬಂಧ ನೂರ ಎಂಟ್ ಮಂದಿ ಹೊಟ್ಟಿಗೆ ಅನ್ನ ತಿಂತಾರ್ರಿ, ನೀವ ಹೆಂಗ್ ತಪ್ಪ ದಾರಿ ಹಿಡಿದ್ರ ಹೆಂಗ್ ಹೇಳ್ರಿ?
ಅದು ಏನೇ ಕರಿಲಕ್ಕ ನಾನು ನಿನಗೆ ಇಷ್ಟ ಅದನ್ನ ಇಲ್ಲಿ ಹೇಳ್ಬಿಡು.
ಹ್ಮ್ ಇಲ್ರಿ ಗೌಡ್ರ, ನಾ ಹಂಗೇನು ಮಾಡಂಗಿಲ್ರಿ, ನಮ್ಮಪ್ಪ ಬೈತಾರಿ ಅದಕ್ರಿ.
ಅಲ್ಲ, ನಿಮ್ಮ ಅಪ್ಪ ಬೈತಾರ? ನಿಮ್ಮ ಅಪ್ಪಗೆ ಯಾಕೆ ಹೇಳಕ್ ಹೋತಿ? ಗೌಡ ಇಷ್ಟಪಟ್ಟಿದ್ದು.
ನಮ್ಮ ಅಪ್ಪಗ ನಾ ಏನ್ ಹೇಳಲ್ರಿ ಗೌಡ್ರ, ಆದ್ರ ಡೌಟ್ ಬರ್ತೈತ್ರಿ ನಮ್ಮ ಅಪ್ಪಗ್ರಿ. ನೀವು ಹಗ್ಲಂಗ್ಲ ಮನಿಗ್ ಬರೋದು, ನೀವು ನಮ್ ನೋಡ್ ನಗೋದು, ನಾ ನಿಮ್ ನೋಡ್ ನಗೋದು, ಇದೆಲ್ಲಾ ಲವ್ ಚಾಲೂ ಆಗ್ಬೇಕ ಆಗ್ತೈತ್ರಿ. ನಮ್ಮ ಅಪ್ಪಗ್ ಡೌಟ್ ಬರ್ತೈತ್ರಿ, ನಮ್ಮ ಅಪ್ಪ ಬೈತಾನ್ರಿ, ನಾವ್ ಅಲ್ರಿ.
ಆಯ್ತಾಯ್ತು, ನಾನು ನಿಮ್ಮ ಮನೆಗೇನು ಬರೋದಿಲ್ಲ. ನೀ ಯಾವಾಗ ಇಲ್ಲಿ ಹೊಲಕ್ಕೆ ಬರ್ತೀಯಲ್ಲ ಅವಾಗ ಅಟ್ಟೆ ನಿನಗೆ ಭೇಟಿ ಆಗ್ತೀನಿ. ನಾ ನಿಮ್ಮ ಮನೆಗೇನು ಬರಲ್ಲ, ಆಯ್ತಿಲ್ಲ?
ಆ, ಇಲ್ರಿ ಗೌಡ್ರ, ನಂಗ್ ಸ್ವಲ್ಪ ದಿನ ಟೈಮ್ ಕೊಡ್ರಿ, ನಾ ವಿಚಾರ ಮಾಡ್ಕೊಂಡ್ ಹೇಳ್ತೀನಿ. ಈಗ ನಮ್ಮ ಅಪ್ಪ ಕಾಯತಿರ್ತಾನ್ರಿ, ನಾ ಹೋಗ್ತೀನ್ರಿ.
ಏ ಗೌಡ ಕರ್ಯಾಕತ್ತಾನ, ಏನ್ ಕೆಲಸ ಇದ್ದಲ್ಲಿ ಕರಿತಾನ, ಬಾ ಜಲ್ದಿ ಬಾ ಪಟ್ನೇಲಿ.
ಆ ಇಲ್ರಿ, ನಾ ನಾಳೆ ಬರ್ತೀನತ್ತ, ನಮ್ಮ ಅಪ್ಪ ಕಾಯತಿರ್ತಾನ, ಹೋಗ್ತೀನಿ.
ನಾನು ಮಾತ್ರ ಕೇಳ್ತಿಲ್ಲ ಇಲ್ಲಿ, ಅದ ಇಲ್ಲಿ ನಿಂತಾರ ನಿಂದ್ರಿ ಇಲ್ಲಿ.
ಏನಾಯ್ತ್ರಿ ಗೌಡ್ರ?
ನೋಡು, ನಾನು ನಿನ್ನ ಭಾಳ ಇಷ್ಟಪಡ್ಲಾಗ್ತೀನಿ. ನನ್ನ ಪ್ರೀತಿ ಒಪ್ಪು, ನಿನಗೆ ಏನು ಬೇಕಾದ ಎಲ್ಲ ಕೊಡ್ತೀನಿ. ರೊಕ್ಕ, ಬೆಳ್ಳಿ, ಬಂಗಾರ ಎಲ್ಲ ಕೊಡ್ತೀನಿ ನಿನಗೆ. ಏನಂತಿ?
ಅದ್ ನಮ್ಮ ಒಂದ್ ಸ್ವಲ್ಪ ದಿನ ಹಂಗ ವಿಚಾರ ಮಾಡಿ ಹೇಳ್ತೀನಂತ, ಸ್ವಲ್ಪ ದಿನ ಟೈಮ್ ಕೊಡ್ರಿ.
ವಿಚಾರ ಮಾಡಕ್ಕೆ ನೀನು ಸಣ್ಣ ಹುಡುಗಿದೇನು? ಹಾಂ,
ನಮ್ಮ ಅಪ್ಪದ ಅಟ್ಟ ಹಂಚ್ಕಿರಿ ನನಗ ಅದಕ್ರಿ.
ನಿಮ್ಮ ಅಪ್ಪಗೆ ಅನ್ಸ್ತಿ?
ಹ್ಮ್
ಒಟ್ಟ ಅಂಜಕ್ ಹೋಗ್ಬೇಡ, ನಾ ಇರತ್ತಾನ. ಏನು ನಮ್ಮ ಹೊಲದಾಗ ನೋಡಗ ಇಷ್ಟೆಲ್ಲ ಈ ಹೊಲದೆಲ್ಲ ರಾಣಿ ಮಾಡಿಡ್ತೀನಿ ನಿನಗೆ. ಈ ಹೊಲ ನಿನ್ನ ಹೆಸರಲ್ಲೇನೆ ಬರಿತೀನಿ ಬೇಕಾರೆ. ಹಾಂ, ಒಪ್ಪೋತಿಲ್ಲ?
ಹ್ಮ್ ಆಯ್ತ್ ಹೇಳ್ರಿ ಗೌಡ್ರ, ನೀವ್ ಹೆಂಗ್ ಅಂತೀರಿ ಹಂಗೇ ರೀ.
ನೀನು ನಂಗೆ ಲವ್ ಮಾಡ್ತಿಲ್ಲ?
ಹ್ಞೂ ರೀ, ಹಾ ರೀ.
ಹಾಂ ಗಿಡ ಲವ್ ಮಾಡ್ತಾಳತ್ತಲೇ.
ಗೌಡ್ರ ನೀವ್ ಹೋಗಿರಿ, ನಾನು ಮನಿಗ್ ಹೋಗ್ತೇನ್ರಿ, ಬಾಳ ಟೈಮ್ ಆಗೇತ್ರಿ.
ಬಿಟ್ಟು ಬರ್ತೀನಿ ಬಾ ನಿನ್ನ ಮನಿತನ.
ಬ್ಯಾಡ್ರಿ, ನಮ್ಮ ಅಪ್ಪ ಇರ್ತಾನ್ರಿ ಮನ್ಯಾಗ ನೋಡ್ತಾನ್ರಿ ಮತ್ತ. ನೀವ್ ಹೋಗ್ರಿ, ಬರ್ತೀನತ್ರಿ.
ಹೌದಾ? ಇಲ್ಲ ನಿನಗೆ ಏನಾರ ಖರ್ಚಿಗೆ ಬೇಕನ?
ಏ, ಈಗೇನ್ ಬ್ಯಾಡ್ರಿ, ಆ, ನಾಳೆ.
ಒಂದು ಎರಡು ಸಾವಿರ ರೂಪಾಯಿ ಇಟ್ಕೋ ಹೇಳಿ.
ಹಾ.
ನಾ ಇರತ್ತಾನ, ಒಟ್ಟ ಅಂಜಕ್ಕೆ ಹೋಗ್ಬೇಡ.
ಹ್ಮ್.
ಏನು ಒಂದು ಎರಡು ಸಾವಿರ ರೂಪಾಯಿ ಇಟ್ಕೋ ನಿನ್ನ ಖರ್ಚಿಗೆ. ಮತ್ತೇನ್ರಿ ಹಂಗೆ ರೊಕ್ಕ ಬೇಕಾಯ್ತಂದ್ರೆ ಫೋನ್ ಹಚ್ಚಿ ನನಗೆ.
ಹಾ ಹಾ
ಹಾಂ ಹಚ್ತಿಲ್ಲ? ಯಾವಾಗ ಹಚ್ತಿ ಫೋನ್?
ಹಾ ಮತ್ತ್ ರಾತ್ರಿ ಹಚ್. ಹಾ
ರಾತ್ರಿ ಹಚ್ತಿ? ನಿಂದ ಫೋನಿನ ಸಲುವಾಗಿ ಕಾಯ್ತಿರ್ತೀನಿ ನಾ.
ಸರಿ ಆಯ್ತು ಹೇಳ್ರಿ.
ಏನು ಅಲ್ಲಿ ತನಕ ಬರ್ತೀನಿ ಬಾ ನಾ ಮನಿತನ.
ಹಾ ಬ್ಯಾಡ್ ಬ್ಯಾಡ್ರಿ, ನಮ್ಮಪ್ಪ ಇರ್ತಾನ, ನೀವ್ ಹೋಗ್ರಿ, ನಾ ಬರ್ತೀನಂತ್ರಿ ನಾಳೆ.
ನೆನಪಿಲ್ಲ ಹಚ್ಬೇಕಾ ರಾತ್ರಿ?
ಹಾ ಹಾ
ಏನು ನನಗೆ ನಿದ್ದೆ ಬರಲ್ಲ ನೀವು ಫೋನ್ ಹಚ್ಲಿಕ್ಕಂದ್ರೆ.
ಇಲ್ಲ ಇಲ್ಲ ಹಚ್ತೀನ್ರಿ ರಾತ್ರಿ ಫೋನ್ ಹಚ್ಚಿ ರಾತ್ರಿ ಬೆಳತನ ಮಾತಾಡೋಣಂತ್ರಿ. ನಮ್ಮಪ್ಪ ಮನ್ಕೊಂಡಿರ್ತಾನ್ರಿ.
ಹ್ಞೂ ಹ್ಞೂ
ಈಗ ನೀವ್ ಹೋರಿ, ಮತ್ ಮಂದಿ ಯಾರು ನೋಡ್ರ ಡೌಟ್ ಬರ್ತೈತ್ರಿ, ನೀವ್ ಹೋರಿ.
ನಾ ಹೋಲೆ ವಾಟ್ಸಪ್ನಾಗ ಹಾಯ್ ಅಂತ ಕಳ್ಸಿರ್ತೀನಿ.
ಹಾ ನಾಳೆ ಮತ್ ಹೊಲಕ್ ಬರ್ತೀನಂತ್ರಿ. ಹ್ಮ್ ಕಳಸ್ರಿ.
ಹಾಂ
ಹಾ ಬಾಯ್.
ಬಾಯ್, ನಡಿತೀನಿ.
ಹಾ ಅಲ್ಲ, ಈ ಗೌಡಗ ಬುದ್ಧಿ ರೈತಿಲ್ಲ ಅಂತೀನ. ಅಲ್ಲ, ಹುಡುಗಿಯರ್ ನೋಡೋಣ ಎಷ್ಟು ಜೋಲ್ ಸುರಿಸ್ತಾನ ಇವ. ಇವನ್ ಕರೆಕ್ಟಾಗೆ ಮಾಡ್ತೀನಿ ಇವಂಗ. ವಲ್ ವಲ್ ಅಂದ್ರುನು ಇಟ್ಟು ಫೋರ್ಸ್ ಮಾಡಿ ಒಪ್ಪಿಸ್ತಾನ ಇವ. ಇವಂಗ ಅಯ್ಯ ನಾಚಿಕೆ ಬರ್ತತಿಲ್ಲ ಅಂತೀನಿ ನಾನು. ಇವಂಗ್ ಕರೆಕ್ಟ ಮಾಡ್ತೀನಿ ಇವಂಗ. ಇವಂದ್ ಹೆಂಗಾದ್ರೂ ಆಸ್ತಿ ಐತಿ, ಎಲ್ಲಾ ಆಸ್ತಿ ಎಲ್ಲ ರಮೇಶ್ ರಮೇಶ್ ಇವಂದೆಲ್ಲಾ ಹೊಡ್ಕೊಂಡು ಆಮೇಲೆ ಇವನ್ ಬಿಕಾರಿನ ಮಾಡ್ತೀನಿ. ಇಂಥವ್ರಿಗೆ ಹಿಂಗ ಮಾಡ್ಬೇಕ, ಅದ ಕರೆಕ್ಟ್. ಅದ ವಿಚಾರ ಮಾಡಿ ನಾನು ಒಪ್ಕೊಂಡಿನಿ. ಇನ್ ಮುಂದ್ ಐತಿ ಇವ್ ಗೌಡಂದ್ ಇವಂದ್.